ಓಂ ಶ್ರೀ ಅಂಜನಾದೇವಿಯೈ ನಮಃ. ವೃಷಭ ರಾಶಿ ಫೆಬ್ರವರಿ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು. ಎರಡು ವರ್ಷದಲ್ಲಿ ಜೀವನದಲ್ಲಿ ಬರೇ ಕಣ್ಣೀರನ್ನ ನೋಡೋದೇ ಆಗೋಯ್ತು, ಸಾಲಗಳ ಮೇಲೆ ಸಾಲಗಳಿಗೆ ಬಡ್ಡಿ ಕಟ್ಟೋದೇ ಆಗೋಯ್ತು ನಿಮ್ಮ ಜೀವನ. ನೀವು ಈ ಒಂದು ತಿಂಗಳಿನಿಂದ ಬರೆದಿಟ್ಟುಕೊಳ್ಳಿ, ಈ ಹನ್ನೆರಡು ಘಟನೆಗಳು ನಡೆದೇ ನಡೆಯುತ್ತೆ. ನೋಡಿ, ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸಾಕ್ಷಾತ್ ಶನೇಶ್ವರನ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಜೈ ಶನಿದೇವ ಎಂದು ಕಮೆಂಟ್ ಮಾಡಿ. ನೋಡಿ, ಈ ಒಂದು ತಿಂಗಳಿನಲ್ಲಿ ತಿಂಗಳ ಪ್ರಾರಂಭದಲ್ಲಿ ನಿಮ್ಮ ಮನಸ್ಥಿತಿ ಈ ಈ ತಿಂಗಳು ಪೂರ್ತಿ ನಿಮ್ಮ ಮನಸ್ಥಿತಿ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ ಸೌಂದರ್ಯ, ಸಂಗೀತ, ಕಲಾ ವಿಷಯಗಳಿಗೆ ಹೆಚ್ಚು ಆಸಕ್ತಿಯನ್ನು ಹೊಂದುವಂತಹ ಸಾಧ್ಯತೆಯು ಕೂಡ ಇದೆ. ನೀವೇನಾದರೂ ಬಹಳಷ್ಟು ಕಲೆಯಲ್ಲಿ ಬಹಳಷ್ಟು ಆಸಕ್ತಿದಾಯಕವಾಗಿದ್ದರೆ ನಿಮಗೆ ಒಂದು ಒಳ್ಳೆ ಗೌರವ, ಸ್ಥಾನ, ಮಾನ, ನಿಮಗೆ ಗೌರವ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಯಾವಾಗಲೂ ಕೂಡ ಅಷ್ಟೇ, ಯಾವತ್ತಿಗೂ ಕೂಡ ನಿಮ್ಮ ಮುಖದ ಮೇಲೆ ಒಂದು ಕಲೆ ಬಿದ್ದರೂ ಕೂಡ ಯೋಚನೆ ಮಾಡ್ತಾ ಇದ್ ಇಲ್ಲದೆ ಇದ್ದವರು ಈ ಒಂದು ತಿಂಗಳಿನಿಂದ ಮುಖದ ಮೇಲೆ ಒಂದು ಗುಳ್ಳೆ ಆಗ್ಬಿಟ್ರು ಅಷ್ಟೇ ನಿಮಗೆ ಆ ನಿಮ್ಮ ಸೌಂದರ್ಯದ ಮೇಲೆ ಬಹಳಷ್ಟು ಕಾಳಜಿನ ವಹಿಸುವಂತಹ ವ್ಯಕ್ತಿತ್ವ ಗುಣ ನಿಮ್ಮದು ಆಗಿರುತ್ತದೆ. ಅಂದ್ರೆ ಕೆಲವರು ನಿಮ್ಮನ್ನು ನೋಡಿ ಆಶ್ಚರ್ಯ ಪಟ್ಟರು ಕೂಡ ಪಡಬಹುದು, ಯಾಕೆಂದ್ರೆ ಆ ರೀತಿಯಾದಂತಹ ನಿಮ್ಮ ಮನಸ್ಥಿತಿ ಅನ್ನೋದು ಬದಲಾವಣೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಸ್ಥಿರವಾದಂತಹ ಮನಸ್ಥಿತಿ ಇರೋದಿಲ್ಲ, ಮತ್ತೆ ಒಮ್ಮೆ ಹಿಡಿದ ಕೆಲಸವನ್ನ ಮಾಡೋ ತನಕ ಬಿಡೋದೇ ಇಲ್ಲ. ಆ ರೀತಿಯಾದಂತಹ ಒಂದು ಬಾಂಧವ್ಯ ನಿಮ್ಮದಾಗಿರುತ್ತದೆ. ಕುಟುಂಬ, ಸ್ನೇಹ, ಸಂಬಂಧಗಳಿಗೆ ಮೌಲ್ಯವನ್ನು ನೀಡುವಂತಹ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ ಈ ಒಂದು ತಿಂಗಳಿನಲ್ಲಿ. ಆ ಅಷ್ಟು ಘಟನೆ ಘಟನೆಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಉದ್ಯೋಗದಲ್ಲಿ ಬಂದಾಗ ವಿಶೇಷವಾಗಿ ನಿರುದ್ಯೋಗಿಗಳಿಗೆ ಕೆಲಸ ಸಿಗಲಿದೆ. ಮತ್ತು ಮೊದಲನೇ ಪಾಯಿಂಟ್ ನಾನು ಹೇಳ್ತೀನಿ ನೋಡಿ, ಉದ್ಯೋಗದಲ್ಲಿರುವವರಿಗೆ ಪ್ರಮೋಷನ್ ಸಿಗುವಂತಹ ಸಾಧ್ಯತೆ ಇದೆ. ಅಂದ್ರೆ ಎರಡೂವರೆ ವರ್ಷದಲ್ಲಿ ಯಾರು ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ, ಸುತ್ತಲೂ ಇರ್ತಕ್ಕಂತಹ ವ್ಯಕ್ತಿಗಳು ನಿಮ್ಮನ್ನ ಕಣ್ಣೀರನ್ನ ತರಿಸಿ ಕಣ್ಣೀರಿಗೆ ಒಂದು ಫುಲ್ ಸ್ಟಾಪೇ ಇಲ್ವೇನೋ, ಇನ್ನೇನು ಕೆಲಸ ಬಿಡಬೇಕೇನೋ ಅನ್ನುವಷ್ಟರಲ್ಲಿ ಪ್ರಮೋಷನ್ ಸಿಗುವಂತಹ ಸಾಧ್ಯತೆ ಇದೆ ಮತ್ತು ಸ್ಯಾಲರಿಯಲ್ಲಿ ಹೈಕ್ ಆಗುವಂತಹ ಸಾಧ್ಯತೆ ಇದೆ. ಇದು ಇದರಿಂದ ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಶತ್ರುಗಳು ನಿಮಗೆ ವಶವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಆರ್ಥಿಕವಾಗಿ ಸಾಲದ ಬಾಧೆ ನಿವಾರಣೆ ಆಗುವಂತಹ ಸಾಧ್ಯತೆ ಇದೆ. ಕೆಲವು ಕೆಲವೊಂದು ಒಂದು ಬೈಕಿಂದ ಹಿಡಿದು ಒಂದು ಹೋಮ್ ಲೋನ್ ಇಂದ ಹಿಡಿದು ಎಲ್ಲ ಸಾಲದಲ್ಲೇ ಮಾಡಿಬಿಟ್ಟಿರ್ತೀರಾ. ಇದಕ್ಕೆ ಬಡ್ಡಿ ಕಟ್ಟಿ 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 ನಿಮ್ಮ ಜೀವನವೇ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿರುತ್ತೆ. ಇನ್ನೇನು ಸೂಸೈಡ್ ಮಾಡ್ಕೋಬೇಕು ಅನ್ನುವಂತಹ ಒಂದು ಮನಸ್ಥಿತಿಯು ಕೂಡ ನಿಮ್ಮಲ್ಲಿ ಹುಟ್ಕೊಂಡ್ಬಿಡುತ್ತೆ. ಅಂತಹ ಒಂದು ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗ್ಬಿಡಿ. ಇದ್ದು ಜಯವನ್ನ ಇದ್ದು ಜಯಿಸಿ ಅದು ನಿಮಗೆ ಜಯವನ್ನ ತಂದುಕೊಡುತ್ತದೆ. ಹಾಗಾಗಿ ಆ ನಿಮ್ಮ ಜೀವನ, ನಿಮ್ಮ ಒಂದು ಲೈಫ್ ಆಫ್ ಲೆಸನ್ ಇಷ್ಟೇ ಅಂತ ಹೇಳ್ಕೊಂಡು ನೀವು ಸುಮ್ಮನೆ ಕೂತ್ಕೊಂಡ್ರೆ ನೀವು ಖಂಡಿತವಾಗಿಯೂ ಹೇಳ್ತಾ ಇರ್ತೀನಿ, ನಷ್ಟವನ್ನು ಅನುಭವಿಸ್ತಾನೆ ಇರ್ತೀರಾ. ಹಾಗೆ ನಿಮಗೆ ಈ ಒಂದು ತಿಂಗಳಿಂದ ಬಹಳಷ್ಟು ಶುಭದಾಯಕವಾದಂತಹ ಫಲಗಳನ್ನೇ ಕಾಣ್ತೀರಾ. ಮತ್ತು ನಿಮ್ಮ ಸಾಲದ ಬಾಧೆಗೆ ಯಾರೋ ಒಬ್ಬ ವ್ಯಕ್ತಿ ಬಂದು ದೇವರ ರೂಪದಲ್ಲಿ ಬಂದು ನಿಮಗೆ ಸಹಾಯವನ್ನ ಮಾಡ್ತಾರೆ. ಇದರಿಂದ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗುವಂತಹ ಸಾಧ್ಯತೆಯು ಕೂಡ ಇದೆ. ಹರಿವಿನಿಂದ ಹಳೆಯ ಸಾಲಗಳೆಲ್ಲ ಮುಕ್ತಿ ಆಗುತ್ತದೆ. ಓಕೆನಾ? ನಿಮ್ಮ ಎಲ್ಲಾ ಸಾಲಗಳು ಮುಕ್ತಿ ಆಗುವಂತಹ ಸಾಧ್ಯತೆ ಇದೆ. ಏನೋ ಒಂದು ಆಕಸ್ಮಿಕವಾಗಿ ಒಂದು ಲಾಟ್ರಿ ಹೊಡೆದ್ರು ಹೊಡಿಬಹುದು ನಿಮಗೆ. ಯಾಕೆಂದ್ರೆ ಉದಾಹರಣೆಗೆ ನೋಡಿ, ನೀವು ಶೇರ್ ಮಾರುಕಟ್ಟೆಯಲ್ಲಿ ಏನಾದರೂ ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥವ್ರು ಗೋಲ್ಡ್ ಮೇಲೆ ಯಾವಾಗೋ ಏನೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿರ್ತೀರಾ, ಅಥವಾ ಸಿಲ್ವರ್ ಮೇಲೆ ಏನೋ ಯಾವಾಗೋ ಏನೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಾ, ಅದು ನಿಮ್ಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ಆ ರೀತಿಯಲ್ಲಿ ನಿಮಗೆ ಲಾಟ್ರಿ ಹೊಡೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಎಲ್ಲೋ ಏನೋ ಇನ್ವೆಸ್ಟ್ಮೆಂಟ್ ಮಾಡಿ ಬಿಟ್ಬಿಟ್ಟಿರ್ತೀರಾ, ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗೋಗ್ಬಿಟ್ಟಿರುತ್ತೆ ಅದು ನಿಮಗೆ, ಅಥವಾ ನಿಮ್ಮ ತಾತ ಮಾಡಿದ್ದು ತಂದೆ ಮಾಡಿದ್ದು ಏನೋ ಒಂದು ಜಮೀನು ಇರುತ್ತೆ, ಓಕೆನಾ? ಆ ಜಮೀನಿನ ಕಡೆ ನೀವು ಹೋಗೇ ಇರೋದಿಲ್ಲ. ಆ ಜಮೀನನ್ನ ಹುಡುಕ್ತಾ ಅದ್ರ ರೇಟ್ ಹುಡುಕ್ತಾಗ ನಿಮಗೆ ದಿಗ್ಭ್ರಮೆ ಆಗುವಂತಹ ಸಾಧ್ಯತೆ ಇದೆ. ಇದರಿಂದ ನಿಮ್ಮ ಸಾಲಗಳೆಲ್ಲ ಮುಕ್ತಿಯಾಗಿ ನಿಮಗೆ ಒಂದು ಒಳ್ಳೆ ಜೀವನದಲ್ಲಿ ಒಂದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಉದ್ಯಮಿಗಳಿಗೆ ಉದ್ಯಮಿಗಳಿಗೆ ಈ ಒಂದು ತಿಂಗಳಿನಲ್ಲಿ ಹೆಚ್ಚಿನ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹಣಕಾಸಿನ ವ್ಯವಹಾರದಲ್ಲಿ ಅಂದ್ರೆ ಬಿಸ್ನೆಸ್ ರಿಲೇಟೆಡ್ ಸಂಬಂಧಪಟ್ಟಂತಹ ವ್ಯವಹಾರವನ್ನು ಮಾಡಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಮತ್ತು ಆ ವ್ಯಕ್ತಿಯನ್ನ ನೀವು ಎಷ್ಟೋ ವರ್ಷಗಳಿಂದ ನೋಡ್ತಾ ಇದ್ರಂದ್ರೆ ಮಾತ್ರ ವ್ಯವಹಾರ ಮಾಡಿ. ಹೊಸ ಪರಿಚಯದ ವ್ಯಕ್ತಿಗಳ ಒಟ್ಟಿಗೆ ವ್ಯವಹಾರವನ್ನು ಮಾಡಬೇಕಾದ್ರೆ ಅಥವಾ ಒಂದು ಕಹಿ ಕರಾರಿಗೆ ಸಹಿಯನ್ನ ಹಾಕಬೇಕಾದ್ರೆ ಎಚ್ಚರಿಕೆಯಿಂದ ಹಾಕಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಇನ್ನ ನಾಲ್ಕನೆಯದು ಬಂದ್ಬಿಟ್ಟು ಹೋಟೆಲ್ ಉದ್ಯಮವನ್ನ ನಡೆಸ್ತಾ ಇರ್ತಕ್ಕಂಥವ್ರಿಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ಒಂದು ಒಳ್ಳೆ ಟೇಸ್ಟ್ ಅನ್ನ ಕೊಟ್ಟು ಜನರನ್ನ ಆಕರ್ಷಣೆ ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಈ ಅದಕ್ಕೆ ನಾನು ಹೇಳ್ದಂಗೆ ನಿಮ್ಗೆ ಅವಾಗಲೇ ನಿಮ್ಮ ಸೌಂದರ್ಯಕ್ಕೆ ನೀವು ಆ ಟೈಮ್ ಕೊಡ್ತೀರಾ ಅಂದಂಗೆ, ಹಾಗೆ ನಿಮ್ಮ ವ್ಯಾಪಾರಕ್ಕೂ ನಿಮ್ಮ ವ್ಯಾಪಾರದ ಒಂದು ಇಂಟೀರಿಯರ್ಗೂ ಆ ಸೌಂದರ್ಯಕ್ಕೂ ನೀವು ಟೈಮ್ ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಒಟ್ಟಲ್ಲಿ ಏನು ಹೇಗಿರಬೇಕು ಅಂತ ಹೇಳಿದ್ರೆ ಬಹಳಷ್ಟು ಕ್ಲಿಯರ್ ಆಗಿರಬೇಕು, ಬಹಳಷ್ಟು ನಿಮ್ಮ ಒಂದು ವ್ಯಾಪಾರದ ಬಹಳಷ್ಟು ಅಟ್ರಾಕ್ಟಿವ್ ಆಗಿರಬೇಕು. ಆ ರೀತಿಯಲ್ಲಿ ಒಂದು ಯೋಜನೆಯನ್ನು ರೂಪಿಸಿಕೊಂಡು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು ಅನ್ನುವಂಥ ಒಂದು ಹೊಸ ಯೋಜನೆಯನ್ನು ಹಾಕಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಐದನೇದು ಬಂದ್ಬಿಟ್ಟು ಟೆಕ್ಸ್ಟೈಲ್ ಬಿಸ್ನೆಸ್ ಮಾಡೋರಿಗೆ ದೊಡ್ಡ ಪ್ರಮಾಣದಲ್ಲಿ ಲಾಭವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ಸ್ವಲ್ಪ ನಿಮ್ಮ ಟೆಕ್ಸ್ಟೈಲ್ ಬಿಸ್ನೆಸ್ನ ನೀವೇನು ಪ್ರಾರಂಭ ಮಾಡಬೇಕು ಅಂತ ಅಂದುಕೊಂಡಿರೋರು ಸ್ವಲ್ಪ ನಿಂದಕರು ಬಹಳಷ್ಟು ಇರ್ತಾರೆ. ಹಾಗಾಗಿ ನಿಮ್ಮ ಮೇಲೆ ನಿಂದನೆ ಮಾಡುವಂಥವ್ರು ಬಹಳ ಇರ್ತಾರೆ. ಅಂಥವ್ರನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುನ್ ಆರನೇದು ಬಂದ್ಬಿಟ್ಟು ವಿಶೇಷವಾಗಿ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುವವರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವಿದೆ. ನೀವು ಎಕ್ಸ್ಪೆಕ್ಟೇಷನ್ ಮಾಡಿದ್ಕಿಂತಲೂ ಇನ್ನು ಮಾರ್ಜಿನ್ ಸ್ವಲ್ಪ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಏಳನೇ ಘಟನೆ ಬಂದು ಸಂಪೂರ್ಣ ವಿಶ್ವಾಸ ಇಲ್ಲದ ಅಥವಾ ತಿಳಿಯದ ಕೆಲಸದಲ್ಲಿ ಕುಟುಂಬದ ಸದಸ್ಯರ ನಡೆದೆ ನಡುವೆ ವ್ಯವಹಾರವನ್ನ ಮಾಡುವುದು ಅಥವಾ ಅವರ ನಡುವೆ ವ್ಯವಹಾರವನ್ನು ಮಾಡೋದಾಗ್ಲಿ, ಅದರಿಂದ ಸಾಕಷ್ಟು ರೀತಿಯಾದಂತಹ ನಷ್ಟವನ್ನು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ನಿಮ್ಮ ಕುಟುಂಬದವ್ರು ಯಾರೋ ಏನೋ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ನೀವು ಅಥವಾ ನಿಮ್ಮ ಪತ್ನಿ ಏನೋ ಒಂದು ಇನ್ಫ್ಲುಯೆನ್ಸ್ ಮಾಡಿ ಕೊಟ್ಬಿಡಿ ಅವರಿಗೆ ಹಣ ಅಂತ ಹೇಳಿ, ಅವ್ರು ನಿಮ್ಮ ಪರಿಚಯ ಇಲ್ಲ, ಅರಿವೇ ಇರೋದಿಲ್ಲ, ಅಂತಹ ಒಂದು ವ್ಯವಹಾರದಲ್ಲಿ ಏನಾದರೂ ನೀವು ಮಾಡಿದ್ರೆ ನಿಮ್ಮ ಹಣ ವಾಪಸ್ಸು ಬರೋದಿಲ್ಲ. ಇದಕ್ಕೆ ಸಾಕಷ್ಟು ನಷ್ಟವನ್ನು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇದು ಸುಳ್ಳಲ್ಲ, ಇದು ಸತ್ಯ, ಇದು ಹಾಗೆ ಆಗತ್ತೆ. ನಮ್ಮ ಅಂಜನಾಶಾಸ್ತ್ರದಲ್ಲಿ ಏನ್ ಬರುತ್ತೋ ಅದೇ ಮುಖ್ಯವಾದಂತಹ ಫಲ. ಮತ್ತೆ ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿ ಯೋಗವು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ನೀವು ಏನು ಒಂದು ಒಳ್ಳೆ ಮಗು ಹುಟ್ಟಬೇಕು, ಒಂದು ಬುದ್ಧಿವಂತ ಮಗು ಮತ್ತು ಒಂದು ಒಳ್ಳೆ ನಿಮ್ಮ ಗಂಡ ಅಥವಾ ಹೆಣ್ಣು ಯಾವುದಾದ್ರೂ ಒಂದು ಒಳ್ಳೆ ಮಗು ಮಗುವಿನ ಸಂತಾನದ ಯೋಗ ಫಲ ನಿಮಗೆ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಪ್ರೇಮ ಜೀವನ ನೋಡಿ, ಅವಿವಾಹಿತರಿಗೆ ವಿವಾಹ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಯಾರ್ಯಾರು ಲವ್ ಲೈಫ್ನಲ್ಲಿ ಈಗ ಒಂದ್ ಎರಡು ಮೂರು ವರ್ಷದಿಂದ ಲವ್ ಮಾಡ್ಕೊಂಡು ಬಂದಿರ್ತೀರಾ, ಹಾಗಾಗಿ ಅಂಥವರಿಗೆ ಆ ಕಂಕಣ ಭಾಗ್ಯ ಕೂಡಿ ಬರಲಿದೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ನೋಡಿ, ನಿಮ್ಮ ನೀವೇನಾದರೂ ಲವ್ ಲೈಫಲ್ಲಿದ್ದು ಸ್ವಲ್ಪ ನಿಮ್ಮ ಕುಟುಂಬದ ನಡುವೆ ಅಥವಾ ಜಾತಿಗೆ ಸಂಬಂಧಪಟ್ಟಿದ್ದು ಏನೋ ಒಂದು ಸ್ವಲ್ಪ ಕಲಹಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಅದರ ಬಗ್ಗೆ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಅದರ ಬಗ್ಗೆ ಆದಷ್ಟು ಸ್ವಲ್ಪ ಜಿ ಪಿ ಎಸ್ ಥರ ಟ್ರ್ಯಾಕ್ ಮಾಡ್ತಾ ಇರಿ. ನಿಮ್ಮ ಲೈಫ್ ಹೇಗೆ ಅಂದರೆ ಒಂಥರ ಮ್ಯಾಪ್ ಥರ ಆಗಿರುತ್ತೆ. ಅದು ಲವ್ ಲೈಫ್ನಲ್ಲಿ ಇರುವಂತಹ ವ್ಯಕ್ತಿಗಳ ವೈ ಲೈಫ್ ಹೇಗಾಗಿರುತ್ತೆ ಅಂದರೆ ಒಂದು ಮ್ಯಾಪ್ ರೀತಿಯಲ್ಲೇ ಆಗ್ಬಿಟ್ಟಿರುತ್ತೆ. ಹೇಗೆ ಹೇಗೆ ಬೇಕಾದ್ರೂ ಅದು ಡೆಸ್ಟಿನೇಷನ್ ತೋರಿಸ್ಬೋದು. ಹಾಗಾಗಿ ಕುಟುಂಬದ ನಡುವೆ ಜಗಳ ಉಂಟಾಗುವಂತಹ ಸಾಧ್ಯತೆ ಇದೆ. ಮೂರನೇ ವ್ಯಕ್ತಿಗಳಿಗೆ ಪ್ರವೇಶ ಮಾಡಲಿಕ್ಕೆ ಬಿಡಬೇಡಿ ನಿಮ್ಮ ಒಂದು ಬಾಂಧವ್ಯಕ್ಕೆ, ಇಲ್ಲದಿದ್ದರೆ ಬಹಳಷ್ಟು ಕಂಟಕ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಆರೋಗ್ಯದಲ್ಲಿ ನೋಡಿದಾಗ ವಿಶೇಷವಾಗಿ ಸಕ್ಕರೆ ಕಾಯಿಲೆಯ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಬಹಳಷ್ಟು ಎಚ್ಚರಿಕೆ ಹಾಗೂ ಅಗತ್ಯ ಇದೆ. ಇಲ್ಲದಿದ್ದರೆ ನಿಮ್ಮ ಕಷ್ಟಕ್ಕೆ, ನಿಮ್ಮ ಒಂದು ಆರೋಗ್ಯಕ್ಕೆ ನಷ್ಟಕ್ಕೆ ನೀವೇ ಹೊಣೆಗಾರರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನಿಮ್ಮ ಆರೋಗ್ಯದಲ್ಲಿ ಒಟ್ಟಾರೆಯಾಗಿ ನಿಮಗೇನಾದ್ರು ಸಕ್ಕರೆ ಕಾಯಿಲೆ ಏನೂ ಇಲ್ಲ, ಒಳ್ಳೆ ವ್ಯಾಯಾಮ ಮಾಡಿಕೊಂಡು ಬಹಳ ಫಿಟ್ ಆಗಿದ್ರೆ ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯದ ಬಾಧೆಯಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಮಹಿಳೆಯರಲ್ಲಿ ವಿಶೇಷವಾಗಿ ಸ್ವಲ್ಪ ಥೈರಾಯ್ಡ್ ಸಮಸ್ಯೆ ಇರ ಇರ್ತಕ್ಕಂಥವ್ರು ಸ್ವಲ್ಪ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಅಥವಾ ಅಧಿಕವಾದಂತಹ ತೂಕ ಇದ್ದರೆ ಸ್ವಲ್ಪ ತೂಕ ಕಡಿ ಕಡಿಮೆ ಮಾಡಲಿಕ್ಕೆ ಸ್ವಲ್ಪ ಪ್ರಯತ್ನ ಪಟ್ಟರೆ ಬಹಳಷ್ಟು ಒಳ್ಳೆಯದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ವಿದ್ಯಾಭ್ಯಾಸ, ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಕೂಡಿಕೊಂಡು ಬರುವಂಥ ಸಾಧ್ಯತೆಯೂ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ತಂದುಕೊಡುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ವೃಷಭ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು. ಈ ಇಷ್ಟು ಘಟನೆಗಳು ನಡೆದೇ ನಡೆಯುತ್ತೆ, ಇದಂತೂ ಖಚಿತ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಶನಿದೇವ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆದಾಗ್ಲಿ. ಹರಿ ಓಂ.